ಅಭಿಮಾನಿಗಳಿಗೆ ಒಳ್ಳೆ ಮಾತು, ಒಳ್ಳೆ ಬೆಲೆ ಕೊಡ್ಲಿ ಸಾಕು, ಗೌರವ ಕೊಟ್ಟು ಉಳಿಸ್ಕೊಂಡ್ರೆ ಸಾಕು. ರಾಜ್ಕುಮಾರ್ ಅಂದ್ರೆ ಅಷ್ಟು ಇಷ್ಟ ಎಲ್ಲಾರ್ಗು. ಅವತ್ತು 100 ದಿನ ಓಡೋದು, ಇವತ್ತು 2 ವಾರ ಕಂಟಿನ್ಯೂಸ್ ಕಲೆಕ್ಷನ್ ಮಾಡ್ಬಿಟ್ರೆ ಸಾಕು. ಫಿಲಮ್ನೆಲ್ಲ ಬಿಟ್ಬಿಟ್ಟು ಇದಕ್ಕೆ ಹೋಗ್ಬಿಟ್ಟಾರೆ ಟಿವಿ ಅವ್ರಿಗೆ, ಟಿವಿಲಿ ಹೋಗಿ ಕುತ್ಕೊಂಡವ್ರೆ. ಈಗ ಮಾಡ್ತಾ ಇರೋದು ಈಗ ದರ್ಶನ್ ಅವ್ರ ಕೂತಿದಾರ? ಎಲ್ಲೂ ಇಲ್ಲ. kannada ಬಿಟ್ಟು ಎಲ್ಲಾರು ಹೋಗವ್ರ?
27 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಿಜಕ್ಕೂ ಆಡಿಯನ್ಸ್ಗೆ ಏನ್ ಬೇಕು ಅಂತ?
ಸರ್, ಅಪ್ಪು ರಾಘವೇಂದ್ರ ಸರ್ ಅವ್ರದ್ದು ಫಿಲಮ್ ಲಾಂಚ್ ಮಾಡಿದ್ರಲ್ಲ, ಹೌದು, ಆಗ ಯುವರಾಜ್ ಅವ್ರದ್ದು ಮಾಡಿದಾಗ ಅದೊಂದೇ ಸರಿ ಲಾಸ್ಟಲ್ಲಿ ಬಂದರು. ಒಬ್ಬರನ್ನ ಮುಂದೆ ಬರಬೇಕು ಅಂದ್ರೆ ಒಬ್ರು ಇರಬೇಕು ಬಲ, ಆ ಜೊತೆಗೆ ಇದ್ರೇನೆ ಮುಂದೆ ಬರೋಕ್ಕಾಗೋದು, ಇಲ್ಲ ಅಂದ್ರೆ ಭಾರಿ ಕಷ್ಟ ಆಗುತ್ತೆ. ಇವತ್ತು ನೋಡಿ ಯಶು ಹೊಂಟೋದ್ರು ಕನ್ನಡದಲ್ಲಿ, ಇಲ್ಲಿ ಯಾರು ಇರ್ತಾರೋ, ಈ ನಮ್ಮ ಕೈ ಹಿಡಿತಾರೋ ಹಿಡಿಯಲ್ಲ ಅಂದ್ಬಿಟ್ಟು ಬೇರೆ ಕಡೆ ಹೊಂಟೋಗ್ಬಿಟ್ರು ಅವರು. ಅಪ್ಪು ಅವ್ರ ಬಗ್ಗೆ ಮಾತಾಡೋಕ್ಕೆ ಬೇಕಾದಷ್ಟು ನಮ್ಮ ಮನ್ಸೇ ಅವ್ರ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಮನ್ಸೇ ಬೇಜಾರಾಗ್ಬಿಟ್ಟಿರ್ತದೆ. ನಿಜವಾಗ್ಲೂ ಅಪ್ಪು ಸರ್ ಸಮಾಧಿಯ ಪ್ರತಿ ಒಂದ್ ದಿವಸನೂ ರಾಜ್ಕುಮಾರ್ ಸತ್ತಾಗ ಅವ್ರ ಸಮಾಧಿಗೆ ಹೋಗಿ ಪ್ರತಿ ದಿವಸ ನಮಸ್ಕಾರ ಮಾಡ್ತಿರಂತೆ. ಆ ಟೈಮಲ್ಲಿ ನಮ್ಮನ್ನ ಮನೆ ಕರೆದ್ರು ಅಂದ್ರೆ ಹೆಂಗಿರ್ಬೇಕು ಹೇಳಿ? ಅವ್ರಿಗೆ ದುಡ್ಡು ಕೊಡ್ತೀನಿ ಅಂತ ಕರೆದ್ರೋ ಇನ್ನೇನ್ ಕೊಡ್ತೀನಿ ಅಂತ ಕರೆದ್ರೋ ಗೊತ್ತಿಲ್ಲ. ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಬಿಡಿ ಸರ್. ಶಿವಣ್ಣವ್ರದ್ದು ಅಂತೂ ಈಗ ನೋಡೋಣ, ಒಳ್ಳೆ ಹೆಸರು ಇಲ್ಲಿಗಿಂತ ಹೆಂಗೆ ಅವ್ರ ಮನೆತನ ಉಳಿಸ್ಕೊಂಬಂದವ್ರೆ, ಅದೇ ತರ ಅಭಿಮಾನಿಗಳಿಗೂ ಜಾಸ್ತಿ ಈಗೇನು ಇಷ್ಟಪಡ್ತಾರೆ ಅಷ್ಟೇನೆ, ಜಾಸ್ತಿ ಏನು ಅವ್ರಿಗೇನು ಕಾಟ ಕೊಡಕ್ ಹೋಗಲ್ಲ. ಅಭಿಮಾನಿಗಳಿಗೆ ಒಳ್ಳೆ ಮಾತು, ಒಳ್ಳೆ ಬೆಲೆ ಕೊಡ್ಲಿ ಸಾಕು, ಗೌರವ ಕೊಟ್ಟು ಉಳಿಸ್ಕೊಂಡ್ರೆ ಸಾಕು. ಅವರು ಹೆಂಗೆ ತಂದೆಯಿಂದ ಉಳಿಸ್ಕೊಂಬಂದ್ರು ಅದೇ ತರ ಇವತ್ತುವೇ ಎಲ್ಲಾರು ರಾಜ್ಕುಮಾರ್ ಅಂದ್ರೆ ಅಷ್ಟು ಇಷ್ಟ ಎಲ್ಲಾರ್ಗು. ಅವ್ರ ಫಿಲಮ್ಗಳು ಏನಿದೆ, ಬಂಗಾರದ ಮನುಷ್ಯ ಏನ್ ಸರ್ ವರ್ಷಗಟ್ಟಲೆ 2 ವರ್ಷ ಹಂಗೆಲ್ಲ ಓಡ್ತು. ಆ ಥರ ಇವ್ರು ಯಾವ್ದು ಇನ್ಮೇಲೆ ಅಂತೂ ಯಾವ್ದು ಫಿಲಮ್ ಆ ಥರ ಕೊಡಕ್ಕಾಗಲ್ಲ. ಇರೋದ್ನಾರು ಅಟ್ಲೀಸ್ಟ್ ಈಗ ಇವತ್ತಿನ ಸನ್ನಿವೇಶ, ಅವತ್ತು ಇಡೀ ಬೆಂಗಳೂರಿಗೆ 5 ಥಿಯೇಟ್ರು, ಇವತ್ತು 500 ಥಿಯೇಟ್ರು, ಆ ಥರ ಎಲ್ಲ ಮಾಲ್ಗಳಾಗವೆ ನೋಡಿ.
ಇರೋದ್ರಲ್ಲಿ ಒಳ್ಳೆ ಸಿನಿಮಾ.
ನಮ್ಮ ಮಾಲಲ್ಲೇ 5 ಶೋ, ಪ್ರಸನ್ನ ಫ್ರಮ್ ಇದು ನಮ್ಮ GT ಮಾಲಲ್ಲಿ 5, 7 5 35 ಶೋ ಓಡ್ತದೆ ಒಂದು ಫಿಲಮ್ ರಿಲೀಸ್ ಆಯ್ತು ಅಂದ್ರೆ ಅಲ್ಲೇ ಹೊಂಟೈತದಲ್ಲ. ಅದಕ್ಕೆ ಹೇಳೋದು, ಅವತ್ತು 100 ದಿನ ಓಡೋದು, ಇವತ್ತು 2 ವಾರ ಕಂಟಿನ್ಯೂಸ್ ಕಲೆಕ್ಷನ್ ಮಾಡ್ಬಿಟ್ರೆ ಸಾಕು, ಸಾಕು ಅಷ್ಟೇ. ಸೂಪರ್ ಕಲೆಕ್ಷನ್ ಅದೇನೆ. ಒಂದು ವಾರಕ್ಕೆ ಹೌಸ್ಫುಲ್ ಹೊಡೆದ್ರೆ ದುಡ್ಡು ಬೇಕಾದಷ್ಟು ಅವ್ರಿಗೆ ದುಡ್ಡು ಬಂದಿರ್ತದೆ ಎಲ್ಲ ಥಿಯೇಟ್ರಲ್ಲೂ ಕಲೆಕ್ಷನ್ ಮಾಡ್ಬಿಟ್ರೆ. ಹಂಗೆ ಚೆನ್ನಾಗಿರ್ತದೆ, ಚೆನ್ನಾಗಿ ಒಳ್ಳೆ ಫಿಲಮ್ ಕೊಡ್ಲಿ ಅಂತ ನಾವು ಇಷ್ಟಪಡೋದು ಸರ್. ದರ್ಶನ್ ಅವ್ರು ಹೇಳ್ತಾ ಇದ್ರು ಕಾಟೇರ ಫಂಕ್ಷನಲ್ಲಿ, ವರ್ಷಕ್ಕೆ 2 ಫಿಲಮ್ ಕೊಡ್ತೀನಿ, ನಾನು ಹಳ್ಳಿ ಸ್ಟೋರಿ ತೆಗಿತೀನಿ, ನಾನು ಯಾವ ಡೆಲ್ಲಿಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಯಾವ ಇದಕ್ಕೂ ಹೋಗಲ್ಲ, ಫಾರಿನ್ಗೆ ಹೋಗಲ್ಲ, ಇಲ್ಲೇ ತೆಗಿತೀನಿ ಅಂತ ಹೇಳ್ತಾ ಇದ್ರು. ಇಲ್ಲೇ ತೆಗಿಲಿ, ಒಳ್ಳೆ ಅವರು ಫಿಲಮ್ ತೆಗೆದ್ರೆ ಬೊಂಬಡಾಗ್ ಓಡ್ತದೆ ಸರ್, ಮಾಡ್ಬೋದು. ಹೌದು, ಎಲ್ಲರೂ ಇಷ್ಟಪಡ್ತಾರೆ ಸರ್. ಇವತ್ತಿನ ಹೀರೋಗಳಲ್ಲಿ ಯಾರ್ಯಾರು ಇದ್ದಾರೆ, ಎಲ್ಲ ಬಿಟ್ಬಿಟ್ಟು ಅವ್ರು ಅದಕ್ಕೆ ಹೋಯ್ತೀವಿ ಇದಕ್ಕೆ ಹೋಯ್ತೀವಿ, ನಾವು ಧಾರಾವಾಹಿ ಇಲ್ಲ ಇದ್ರಲ್ಲಿ ಹೋಗಿ ಕೂತ್ಕೋತಾರೆ ಟಿವಿಲಿ, ಫಿಲಮ್ನಲ್ಲೆಲ್ಲ ಬಿಟ್ಬಿಟ್ಟು ಇದಕ್ಕೆ ಹೋಗ್ಬಿಟ್ಟಾರೆ ಟಿವಿ ಅವ್ರಿಗೆ, ಟಿವಿಲಿ ಹೋಗಿ ಕೂತ್ಕೊಂಡವ್ರೆ. ಈಗ ಮಾಡ್ತಾ ಇರೋದು ಈಗ ದರ್ಶನ್ ಅವ್ರ ಕೂತಿದಾರಾ? ಎಲ್ಲೂ ಇಲ್ಲ. kannada ಬಿಟ್ಟು ಎಲ್ಲಾರು ಹೋಗವ್ರಾ? ಎಲ್ಲೂ ಹೋಗಿಲ್ಲ. ಕನ್ನಡನೇ ಅವ್ರೆ, ಕನ್ನಡದಲ್ಲೇ ಅವ್ರೆ. ಅವ್ರು ಬಂದ್ರೆ ಮಾಡ್ತಾರೆ ಬಿಡಿ, ಏನ್ ಮಾಡಕ್ಕಾಗಲ್ಲ.
ಕೊನೆಯದಾಗಿ ನನಗೆ ಇವ್ರು ಹೇಳಿದ ಒಂದು ಮಾತು ಇಷ್ಟ ಆಯ್ತು. ಬಹಳಷ್ಟು ವಿಚಾರಗಳನ್ನ ಬಹಳ ಮುಕ್ತವಾಗಿ ಹೇಳಿದ್ರು, ನನಗೆ ಅದು ಖುಷಿ ಆಯ್ತು. ಎಲ್ಲ ಹೀರೋಗಳ ಬಗ್ಗೆ ಮಾತಾಡಿದ್ರು, ಎಲ್ಲರೂ ಒಳ್ಳೆತನಗಳ ಬಗ್ಗೆ ಮಾತಾಡಿದ್ರು, ಯಾವ ತರ ಸಿನಿಮಾಗಳನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ರು. ಒಬ್ಬ ಅನಾಲಿಟಿಕ್ ಸಿನಿಮಾನ ಹೇಗ್ ನೋಡ್ಬೇಕು, ಪ್ರೇಕ್ಷಕರು ಹೇಗ್ ನೋಡ್ತಾರೆ ಅನ್ನೋದು ಅವ್ರು ಕರೆಕ್ಟ್ ಆಗಿ ಹೇಳಿದ್ರು. ಥಿಯೇಟರ್ ಒಳಗೆ 27 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಿಜಕ್ಕೂ ಆಡಿಯನ್ಸ್ಗೆ ಏನ್ ಬೇಕು ಅಂತ. ರಾಜ್ಕುಮಾರ್ ಅವ್ರ ಸಿನಿಮಾಗಳು, ವಿಶೇಷವಾಗಿ ಅಪ್ಪು ಅವ್ರ ಸಿನಿಮಾಗಳು ನೋಡಿ, ಇವತ್ತು ಯಾರ್ದೇ ಹೀರೋ ಸಿನಿಮಾ ಬಂದ್ರು ಫಸ್ಟ್ ಒಬ್ರು ಬಂದು ನೋಡಿ ಆಮೇಲೆ ಡಿಸೈಡ್ ಮಾಡ್ತಾರೆ ಫ್ಯಾಮಿಲಿ ಬರ್ಬೇಕಾ ಇಲ್ವಾ ಅಂತ. ಆದ್ರೆ ಒಬ್ಬೇ ಒಬ್ಬ ಹೀರೋ ಸಿನಿಮಾನ ಏನೂ ಯೋಚನೆ ಮಾಡದೆ ಸುಮ್ಮನೆ ಬನ್ನಿ ಎಲ್ಲರೂ ಫ್ಯಾಮಿಲಿ ಹೋಗೋಣ ಅಂತ ಬರ್ತಾ ಇದ್ದಿದ್ದು ಅಪ್ಪು ಅವ್ರ ಸಿನಿಮಾ ಅಂತ. ಆ ನಂಬಿಕೆಯನ್ನ, ಇಡೀ ಕುಟುಂಬದ ನಂಬಿಕೆಯನ್ನ ಅವ್ರು ಉಳಿಸ್ಕೊಂಡಿದ್ರು ಅನ್ನುವಂಥದ್ದು ಬಹಳ ಒಳ್ಳೆ ಮಾತು ಹೇಳಿದ್ರು. ಕೊನೆಯದಾಗಿ ಈ ಥಿಯೇಟ್ರಿಗೆ ಅಪ್ಪು ಸರ್ ಕೊನೆಯದಾಗಿ ಬಂದಿದ್ದು ಯಾವಾಗ?
ಸರ್, ಅಪ್ಪು ರಾಘವೇಂದ್ರ ಸರ್ ಅವ್ರದ್ದು ಫಿಲಮ್ ಲಾಂಚ್ ಮಾಡಿದ್ರಲ್ಲ, ಹೌದು, ಆಗ ಯುವರಾಜ್ ಅವ್ರದ್ದು ಮಾಡಿದಾಗ ಅದೊಂದೇ ಸರಿ ಲಾಸ್ಟಲ್ಲಿ ಬಂದರು, ನಮ್ಮನ್ನು ಮಾತಾಡ್ಸಿದ್ರು. ಆ ಟೈಮಲ್ಲಿ ಇದು ಏನೋ ಕಾಯಿಲೆ ಬಂತಲ್ಲ ಸರ್, ಆ ಟೈಮ್ ಕೊರೋನಾ ಟೈಮು, ಅದು ಯಾರು ಜನ ಇಲ್ಲ, ಯಾರು ನಿಜವಾಗ್ಲೂ ಅವತ್ತು ಎಲ್ಲರಿಗೂ ಹೆಚ್ಚು ಕಡಿಮೆ ಅದೊಂದು ಇದಕ್ಕೇನೆ ಬೇಕಾದಷ್ಟು ಖರ್ಚು ಮಾಡ್ಬಿಟ್ಟೋದ್ರು ಸರ್. ನೆಕ್ಸ್ಟ್ ಇನ್ನು ಫಿಲಮ್ ಅವ್ಳು ಇದ್ದಿದ್ರೆ ಇನ್ನೆಷ್ಟು ಮಾಡ್ತಿರೋ ಗೊತ್ತಿಲ್ಲ. ಪ್ರತಿಯೊಬ್ಬ ಬಂದವ್ರಿಗೆಲ್ಲ ಊಟ ತಿಂಡಿ ನೀರು ಎಲ್ಲರಿಗೂ, ಯಾರು ಎಷ್ಟು ಜನ ಇದ್ರು ಇಡೀ ಥಿಯೇಟ್ರೇ ಫುಲ್ ಆಗಿತ್ತು. ಅಷ್ಟು ಜನಕ್ಕೂ ಪಬ್ಲಿಕ್ ಪ್ರತಿಯೊಬ್ಬರಿಗೂ ಊಟ ತಿಂಡಿ ಅಂದ್ರೆ ಏನೇನು ಕೊಡ್ಬೇಕು ಅವ್ರಿಗೆಲ್ಲ ಕೊಡಿಸಿ ಅವತ್ತು ಲಾಸ್ಟ್ ನೋಡಿ ಸರ್. ಅವತ್ತು ನೋಡಿದ್ರು ನಾವು ತಿರ್ಗಾ ಮನೆಗೆ ಕರೆದಿದ್ರು ನಮ್ಮನ್ನ ಯಾವುದೋ ಒಂದು ಇದಕ್ಕೆ, ನಾವು ಹೋಗೋಕ್ಕಾಗ್ಲಿಲ್ಲ. ಆ ಟೈಮು ಮಾತ್ರ ಸರ್ ಇವತ್ತು ಮರೆಯೋಕ್ಕಾಗಲ್ಲ. ಅವ್ರು ಕೊನೆ ಮಾತದು, ನಮ್ಮನ್ನು ಕೈ ಕೊಟ್ಟು ಮಾತಾಡ್ಸೋರು, ಮನೆಗೆ ಬನ್ನಿ ಗಂಗಾಧರ್ ಕರ್ಕೊ ಬನ್ನಿ ಅಂದರು. ಒಂದು ಆ ಟೈಮ್ ಮಾತ್ರ ನಾನು ಮರೆಯೋಕ್ಕಾಗಲ್ಲ, ಬೇಜಾರಾಗುತ್ತೆ. ಅವ್ರು ಇದ್ದಿದ್ರೆ ಫಿಲಮ್ಗಳನ್ನ ಬಿಡ್ತಿರ್ಲಿಲ್ಲ. ತಮ್ಮನ ಅವ್ರ ಚಿಕ್ಕಪ್ಪನ ಮಕ್ಕಳನ್ನ ಅವ್ರನ್ನ ಎಲ್ಲಿಗೆ ಇಲ್ಲಿಗೆ ಎಷ್ಟೊತ್ತಿಗೆ ಎಷ್ಟು ಇದು ಮಾಡಿರೋರು. ಅದು ಹೇಳಲ್ವಾ ಸರ್, ಯಾರೇ ಆಗಿರಲಿ ಒಬ್ರನ್ನ ಮುಂದೆ ಬರಬೇಕು ಅಂದರೆ ಒಬ್ರು ಇರಬೇಕು ಬಲ, ಆ ಜೊತೆಗಿದ್ರೇನೆ ಮುಂದೆ ಬರೋಕ್ಕಾಗೋದು, ಇಲ್ಲ ಅಂದ್ರೆ ಭಾರಿ ಕಷ್ಟ ಆಗುತ್ತೆ. ಇವತ್ತು ನೋಡಿ ಎಷ್ಟು ಹೊಂಟೋದ್ರು ಕನ್ನಡದಲ್ಲಿ, ಇಲ್ಲಿ ಯಾರು ಇರ್ತಾರೋ ಈ ನಮ್ಮ ಕೈ ಹಿಡಿತಾರೋ ಹಿಡಿಯಲ್ಲ ಅಂದ್ಬಿಟ್ಟು ಬೇರೆ ಕಡೆ ಹೊಂಟೋಗ್ಬಿಟ್ರು ಅವರು. ನಮ್ಮ ಇದರಲ್ಲಿ ಅಪರೂಪ ಅವ್ರು ಕನ್ನಡದಲ್ಲಿ ಇವತ್ತು ಇರೋದೇ ಅಂದ್ರೆ ದರ್ಶನ್ ಒಬ್ರೇನೆ. ಈಗ ಶಿವಣ್ಣರು ಅಷ್ಟೇನೆ, ಬೇರೆ ಬೇರೆ ಭಾಷೆಗೆ ಹೋಗ್ತಾರೆ, ಇಲ್ಲೂ ಮಾಡ್ತಾರೆ ಅಲ್ಲೂ ಮಾಡ್ತಾರೆ. ಅವ್ರಿಗೇನು ಇಷ್ಟ ಆಯ್ತೋ ಅವ್ರ ಎಲ್ಲಾ ಭಾಷೆಗೂ ಹೋಗ್ಬೇಕು ಅಂತ ಅವ್ರಿಗೆ ಅವ್ರ ಇಷ್ಟ, ಅದೇನಾಗ್ಬಿಡ್ತೋ ಮನ್ಸು, ಅವ್ರಿಗೆ ಎಲ್ಲಾ ಥರನೂ ಮಾಡ್ಬೇಕು ಅಂತ ಕೊನೆ ಅವರು ಆ ಆಸೆ ಇಟ್ಕೊಂಡ್ಬಿಟ್ರು. ಅಪ್ಪವ್ರು ಏನಿಲ್ಲ ಇದೊಂದ್ರಲ್ಲೇ ಮಾಡ್ಕೊಂಡೋದ್ರು. ಈಗ ದರ್ಶನ್ ಸರ್ ಅಷ್ಟೇನೆ, ಕನ್ನಡದಲ್ಲಿ ಒಂದೇ ಮಾಡ್ಬೇಕು ಅಂತಾರೆ. ಇವರು ಅಷ್ಟೇನೆ, kannada ಒಂದೇ ಮಾಡ್ಕೊಂಡು ಹೋಗ್ಬೇಕು ಅಂತಾರೆ. ಮಾಡ್ಕೊಂಡು ಹೋಗ್ಲಿ ಬಿಡಿ, ಯಾರಿದ್ದಾರೆ ನಮ್ಮ ಕನ್ನಡದಲ್ಲಿ ಯಾರು ಒಳ್ಳೆ ಹೀರೋಗಳು ಯಾರು ಕೈ ಹಿಡಿತಾರೋ ಗೊತ್ತಿಲ್ಲ. ಅಭಿಮಾನಿಗಳಂತೂ ಈ ಇಷ್ಟಪಡೋದೇ ಅಷ್ಟೇ ಅಂದ್ರೆ ಈಗ ಎಲ್ಲರೂ ಅಷ್ಟೇನೆ, ಇರೋರ್ನ ಹಿಡಿತಾರೆ ಅಷ್ಟೇನೆ. ಎಲ್ಲ ಭಾಷೆಗೆ ಹೋದ್ಮೇಲೆ ಅವ್ರವ್ರ ಭಾಷೆ ಅವ್ರ ಇದು ಮಾಡ್ಬಿಡ್ತಾರೆ, ಅವ ಇಷ್ಟಪಡಲ್ಲ. ನಮ್ಮ ಕನ್ನಡದಲ್ಲಿ ಇರೋರನ್ನ ಇಷ್ಟಪಡ್ತಾರೆ ಅಷ್ಟೇನೆ. ಅಷ್ಟೇ ಕೊನೆ ಮಾತು, ನಮ್ಮ ಅಪ್ಪವ್ರನ್ನ ಮಾತ್ರ ಯಾವುದೇ ಇದಕ್ಕೂ ಅಷ್ಟೇನೆ, ನಾನು ಯಾರೇ ಎಲ್ಲ ಕೇಳಿದ್ರು ಅಷ್ಟೇ, ನಾನು ಅಪ್ಪವ್ರನ್ನ ಮಾತು ಎತ್ತೆ ಯಾವ ಇದರಲ್ಲೂ ಮಾತಾಡಿಲ್ಲ. ನಾನು ಅಪ್ಪವ್ರ ಬಗ್ಗೆ ಮಾತಾಡೋಕ್ಕೆ ಬೇಕಾದಷ್ಟು ನಮ್ಮ ಮನ್ಸೇ ಅವ್ರ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಮನ್ಸೇ ಬೇಜಾರಾಗ್ಬಿಟ್ಟಿರ್ತದೆ. ಅಷ್ಟು ಇದು ಅವ್ರ ಫೋಟೋ ನೋಡಿ, ಅವ್ರ ಫೋಟೋ ನೋಡ್ತಾರೆ ಬಂದಾಗ ನಾವು ಒಂದ್ಸರಿ ಅವ್ರ ಫೋಟೋ ನೋಡ್ಕೊಂಡೆ ನಾವು ಒಳಗೆ ಕಾಲಿಕ್ಕೋದು, ಆ ಮಟ್ಟಕ್ಕಿದೆ ಸರ್. ಒಬ್ಬ ನಗು ಮುಖ.
ಇನ್ನೀಗ ನಿಜವಾಗ್ಲೂ ಮಕ್ಳಿದ್ದಂಗೆ ಸರ್ ಅವರು. ಅವ್ರು ಒಂಥರ ಆ ಮುಗ್ಧರು ಇದ್ದಂಗೆ. ಅವ್ರು ಏನ್ ಮಾಡಿದ್ರು ಒಳ್ಳೆತನ ಉಳಿಸ್ಕೊಂಡ್ಬಿಟ್ರು ಸರ್, ಒಳ್ಳೆತನ ಉಳಿಸ್ಕೊಂಡ್ಬಿಟ್ರು. ಹೀರೋಗಿಂಟು ಬೇಕಾದಂಗೆ ಮಾಡಿದಾರೆ ಅನ್ನೋದಕ್ಕೆ ಸಾಕ್ಷಿ ಜನ ನೋಡ್ಬಿಟ್ರಲ್ಲ ಲಾಸ್ಟಲ್ಲಿ. ಹೌದು, ನಾವು ರಾಜ್ಕುಮಾರ್ ಸತ್ತಾಗ ಒಂದು ಮಾತು ಹೇಳ್ತೀನಿ ಅನ್ಕೋತಾ ಇದ್ದೆ, ಫ್ಯಾಮಿಲಿ ಹೋಗಿ ರಾಜ್ಕುಮಾರ್ ಅಂಥ ಮಹಾನ್ ವ್ಯಕ್ತಿ ಸತ್ರು, ನಾವೇ ಕಣ್ಣ ಮರೆಯೋಕ್ಕಾಯ್ತಾ ಇಲ್ಲ, ಅವ್ರು ನೋಡಲ್ಲ ಅಂತ. ನಿಜವಾಗ್ಲೂ ಅಪ್ಪು ಸರ್ ಸಮಾಧಿಯ ಪ್ರತಿ ಒಂದ್ ದಿವಸನೂ ರಾಜ್ಕುಮಾರ್ ಸತ್ತಾಗ ಅವ್ರ ಸಮಾಧಿಗೆ ಹೋಗಿ ಪ್ರತಿ ದಿವಸ ನಮಸ್ಕಾರ ಮಾಡ್ತಿರಂತೆ. ಬೆಂಗಳೂರಲ್ಲಿ ಇತ್ತು ಅಂದ್ರೆ ಒಂದ್ ದಿವಸ ಒಂದು ಗಂಟೆ ಆದ್ರೂ ಅಲ್ಲಿ ಹೋಗಿ ಬಂದು ಬರದೇ ಇರ್ತಿರ್ಲಿಲ್ವಂತೆ. ಎಷ್ಟೊತ್ತರಾಗಿರ್ಲಿ ಅವರು, ಎಲ್ಲೇ ಶೂಟಿಂಗ್ ಹೋಗಿ ಬರ್ಲಿ, ಆ ನೈಟಲ್ಲಿ 1 ಅವರ್ ಇಲ್ಲ ಅಂದ್ರೆ 10, ಅದು ಒಂದು ಅರ್ಧ ಗಂಟೆ ಆಗ್ಲಿ ಕುಂತಿದ್ ಬರ್ತಾ ಇದ್ರಂತೆ. ನಾವು ಅವರು ತೀರೋದ್ಮೇಲೆ ಗೊತ್ತಾಗ್ಬಿಡ್ತು ಆಮೇಲೆ ಈ ತರ ಮಾಡ್ತಾ ಇದ್ರು ಅಂತ.
ನೋಡಿ ಅವ್ರು ನೋಡಿ
ಆಮೇಲೆ ಒಂದಂತೂ ಆ ರಾಜ್ಕುಮಾರ್ ಸರ್ ತೀರೋದಾಗ ಒಂದ್ ಸ್ವಲ್ಪ ದಿವಸ ನಮ್ಮ ಫ್ರೆಂಡ್ ಅವ್ರ ಕೈಲಿ ನಮ್ಗೆ ನಮ್ಮ ಥಿಯೇಟರ್ಗೆ ಬಂದು ಹೇಳ್ಸಿ ಅವ್ರಿಗೆ ಪ್ರತಿ ದಿವಸನೂ ಎಷ್ಟು ಜನ ಬರ್ತಾರ ನೋಡಕ್ಕೆ ಅಲ್ಲಿ ಅವ್ರಿಗೆ ಪ್ರಸಾದ ಮೊಸರನ್ನ ಮತ್ತೆ ಪುಳಿಯೋಗರೆ ನಮ್ಮ ಫ್ರೆಂಡೇ ಮಾಡ್ತಾ ಇದ್ದು. ನಮ್ಗೆ ಗಂಗಾಧರ್ಗೆ ಹೇಳಿಸ್ಬಿಟ್ಟು ಅದು ಎಷ್ಟು ಖರ್ಚಾಗುತ್ತೆ ನಾನು ಕಳಿಸ್ತೀನಿ, ನೀನು ಪ್ರತಿ ದಿವಸ ಬರೋ ಜನಕ್ಕೆ ಈ ಅನ್ನದಾನ ಮಾಡಿಸ್ಬೇಕು ಅಂತ ಹೇಳಿದ್ರು. ಅಷ್ಟು ಮುಗ್ದ್ರು ಅವರು. ಇವತ್ತು ಯಾರಿದ್ದಾರೆ ಸರ್ ಆ ಥರ ಹೀರೋ? ಅದನ್ನ ನಮ್ಗೆ ಮರೆಯೋಕ್ಕಾಗಲ್ಲ.
ಅವ್ರು ಅದೇ ಜಾಗಕ್ಕೆ ಹೋಗ್ಬಿಡಿ.
ಹೌದು
ನಿಮ್ಗೆ ಪ್ರತಿನಿತ್ಯ ನೀವು ಹೇಳಿದ ವಿಚಾರ ನಮ್ಗೆ ಗೊತ್ತೇ ಇಲ್ಲ.
ಹೌದು, ಕಣ್ಣಲ್ಲಿ ನೀರು ಹಾಕೊಂಡು ಕೂತ್ಕೊತಿದ್ರಂತೆ. ನಾವು ಮರ್ತ್ಬಿಡ್ತಿದ್ವು, ಏನು ಮರೀಲಿಲ್ವಲ್ಲ ಈ ರಾಜ್ಕುಮಾರ್ ಸರ್ನ ನೋಡೋರಿಲ್ವಲ್ಲ ಇವರು, ನಾವೇ ಮರೆಯೋಕ್ಕಾಯ್ತಲ್ಲ, ನಮ್ಮ ತಂದೆನೇ ಅನ್ಕೋತಿದ್ವೋ ಬಿಡ್ತಿದ್ವೋ, ಅವರು ನೆನೆಯುವ ಅಷ್ಟು ನಮ್ಗೆ ಇತ್ತಿತ್ತು. ಆದ್ರೆ ಮಕ್ಕಳಲ್ಲಿ ಅಪ್ಪು ಸರ್ ಈ ತರ ಮಾಡ್ತಾರೆ ಅಂತ ಅವ್ರು ತಿರೋದ್ಮೇಲೆ ಗೊತ್ತಾಯ್ತು. ಅವ್ರು ಪ್ರತಿ ದಿವಸ ಬೆಂಗಳೂರಲ್ಲಿ ಇದ್ದಾಗೆಲ್ಲ ಹೋಗಿ 10 ನಿಮಿಷ ಆಗಿರ್ಲಿ 1 ಗಂಟೆ ಆಗ್ಲಿ ಅವ್ರ ಸಮಾಧಿ ಹತ್ರ ಹೋಗಿ ಕುಂತಿ ಬರ್ತಾ ಇದ್ರಂತೆ.
ಇದ್ದಾಗ
ನಾವು ಅವ್ರು ಇದ್ದಾಗ ಯಾವ್ದು ತೋರ್ಸ್ಕೊಂಡಿಲ್ಲ. ಈಗ ನಮ್ಗೆ ಬಂದಾಗ ಕಾಯಿಲೆ ಬಂದಾಗ ಎಲ್ಲಾರು ಈ ತಿಡಿ ಇದೇ ಮುಚ್ಚೋಗಿತ್ತಲ್ಲ, ಆ ಟೈಮಲ್ಲಿ ನಮ್ಮನ್ನ ಮನೆ ಕರೆದ್ರು ಅಂದ್ರೆ ಹೆಂಗಿರ್ಬೇಕು ಹೇಳಿ. ಅವ್ರಿಗೂ ದುಡ್ಡು ಕೊಡ್ತೀನಿ ಅಂತ ಕರೆದ್ರು, ಇನ್ನೇನ್ ಕೊಡ್ತೀನಿ ಅಂತ ಕರೆದ್ರೋ ಗೊತ್ತಿಲ್ಲ, ಮನೆಗೆ ಬರ್ಬೇಕು ನೀವು ಕರ್ಕೊಂಡು ಅಂತ ಹೇಳಿದ್ರು ನಮ್ಗೆ. ನಾವು ಹೋಗ್ಲಿಲ್ಲ.
ಯಾರು ಹತ್ರನೇ ಸೇರ್ತಾ ಇಲ್ಲ
ಅಂತ ಟೈಮಲ್ಲೂ ನಮ್ಮನ್ನ ಕರೆದ್ರು. ನಾವು ಹೋಗ ಈಗ ಹೋಗೋಣ ಆಗೋಣ ಅಂತ ನಾವು ಹೋಗಾಗ್ಲಿಲ್ಲ. ಮೋಸ್ಟ್ಲಿ ಅವರು ದುಡ್ಡು ಕೊಡೋದಕ್ಕೆ ಕರೆದಿದ್ದಾರೆ, ಆದ್ರೆ ದುಡ್ಡು ಕೊಟ್ರು ಯಾರಿಗೂ ಹೇಳ್ಕತ್ತಿರ್ಲಿಲ್ಲ ಆ ಮಟ್ಟದ ವ್ಯಕ್ತಿ ಅವರು.
ಅದಕ್ಕೆ ಎಲ್ಲ ಇವಾಗ ಅವ್ರು ಹೋದಾಗ ಎಷ್ಟು ಜನ ಮಾತಾಡ್ತಾರೆ.
ಅದಕ್ಕೆ ಎಲ್ಲರೂ ಇವತ್ತು ಅಷ್ಟೇ ಅವ್ರು ಸತ್ತಾಗ ಎಲ್ಲಿ ಯಾರೂ ಅಷ್ಟು ಜನ ಸೇರಿರ್ಲಿಲ್ಲ ಸರ್, ಅಷ್ಟು ಜನ ಸೇರ್ಬಿಟ್ರು ಅವತ್ತು. ನಾವು ಅವ್ರು ಸತ್ತಾರೆ ಅಂತ ನಮ್ಗೆ ಬಂದು ಹೇಳ್ತಾ ಇದ್ರೆ ಥಿಯೇಟ್ರಲ್ಲಿ ನಮ್ಗೆ ಹೇಳಕ್ಕೆ ಬೇಜಾರಾಗ್ಬಿಡೋದು. ಡ್ಯೂಟಿಲಿ ಇದೀವಿ, ನಮ್ಗೆ ಬೇಜಾರಾಗ್ಬಿಡ್ತದೆ ಸರ್ ಹಂಗಂದಾಗ. ಇವತ್ತು ನೋಡಿ ದುಃಖ ತಡೆಯಕ್ಕಾಯ್ತಾ ಇಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ.
ಅವ್ರಂತ ನೆನಪುಗಳನ್ನ ಎಲ್ಲರಿಗೂ ಕೊಟ್ಟೋಗಿದ್ದಾರೆ.
ಹೌದು, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಬಿಡಿ ಸರ್. ಅಷ್ಟೇ ಸಾಕು. ಹೇಳ್ಬೇಕು ಅಂದ್ರೆ ಅವ್ರ ಬಗ್ಗೆ ಹೇಳಕ್ಕೆ ಬೇಕಾದಷ್ಟು ಐತೆ ಸರ್ ಹೊಡ್ಸು, ಆದ್ರೂ ದುಃಖ ತಡೆಯಕ್ಕಾಗಲ್ಲ. ಅವ್ರ ಬಗ್ಗೆ ಎತ್ಕೊತಿದ್ದಂಗೆನೆ ದುಃಖ ಜಾಸ್ತಿ ಆಗುತ್ತೆ ಅಷ್ಟೇ ಸರ್.
ಅವರು ಏನೇ ಸ್ಟೋರಿ ತಗೊಂಡ್ರು ಅಷ್ಟೇನೆ, ಮನೇಲಿ ಹೇಳೋರಂತೆ, ಸ್ಟೋರಿ ಇದ್ರೇನೆ ಮಾಡ್ತಿದ್ದು. ಒಬ್ಬ ಜನ ನೋಡ್ಬೇಕು ಅಂದ್ರೆ ಫಿಲಮ್ ದುಡ್ಡಾಸೆಗೆ ಇಷ್ಟಪಟ್ಟರಲ್ಲ, ಮೇಯ್ನು ಸ್ಟೋರಿ ಜನ ನೋಡ್ಬೇಕು, ಒಂದು ಫಿಲಮ್ ನೋಡ್ಬೋದು ಅಂತ ಜನ ಬರಬೇಕು, ಆ ಮಟ್ಟಕ್ಕೆ ಅವ್ರು ತಿಳ್ಕೊತಿದ್ರು. ಈ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ದುಡ್ಡಿನ ಆಸೆಗೆ ದುಡ್ಡು ಕೊಡ್ತಾರೆ ಅಂದ್ಬಿಟ್ರೆ ಯಾರು ಬೇಕಾದ್ರೂ ಹೋಗಿ ಆಕ್ಟಿಂಗ್ ಮಾಡಕ್ ರೆಡಿ ಇದ್ದಾರೆ. ಇವ್ರು ಅವ್ರ ಬುದ್ಧಿ ಅವ್ರ ಹತ್ರ ಆ ಥರ ಇಲ್ಲ. ಅವರು ಏನೇ ಆದ್ರೂ ಮೇಯ್ನು ಸ್ಟೋರಿ ಬೇಕು. ನಾಳೆ ದಿವಸ ಜನ ನಾನು ಹಾಕಿದ ಬಂಡವಾಳ ನನ್ಗೆ ದುಡ್ಡು ಬರ್ತದಾ ಅನ್ನೋ ಮಟ್ಟಕ್ಕೆ ಇರ್ತಿದ್ರು. ಆ ಥರ ಯಾರಿಗೇ ಆಗಿರ್ಲಿ, ಅವ್ರು ಮಾಡಿದ್ದು ಆಕ್ಟಿಂಗಲ್ಲಿ ಥಿಯೇಟ್ರ್ ಸಿಬ್ಬಂದಿ, ಥಿಯೇಟ್ರ್ ಓನರು, ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟ್ರು, ಕೆಲಸಗಾರರು, ಸ್ಟೋರಿ ಫಿಲಮ್ನ ಶೂಟಿಂಗ್ ಕೆಲಸಗಾರರಿಗೆ ಯಾರಿಗೂ ಮೋಸ ಆಗ್ತಿರ್ಲಿಲ್ಲ. ಆ ಮಟ್ಟಕ್ಕೆ ಅವರು ಫಿಲಮ್ ತೆಗಿತಾ ಇದ್ರು, ಆ ಮಟ್ಟಕ್ಕಿತ್ತು. ಅರಮನೆ ಇದರಲ್ಲಿ ಟೆಂಟ್ ಹಾಕಾರಂದ್ರೆ ಅಲ್ಲಿ ಟೆಂಟ್ ಹಾಕಿ ಅದನ್ನ ಇದು ಮಾಡಕ್ ಶುರು ಮಾಡಿದ್ರು. ಅಲ್ಲಿ ಸ್ಟುಡಿಯೋ ಮಾಡಿದ್ರು ಒಂಥರ. ಅಲ್ಲಿ ನೋಡಿದ್ರೆ ನಿಜವಾಗ್ಲೂ ಒಂದು ಮದುವೆ ಯಾವ್ದೋ ಒಂದು ಸ್ಟೋರಿ ತೆಗೆದ್ರು, ಹೋಗಿದ್ವಿ. ನಿಜವಾಗ್ಲೂ ಅಲ್ಲಿ ಎಲ್ಲೋ ಬಿಲ್ಡಿಂಗ್ ಕಟ್ಟೋರು ಏನು ಬೇಕು ಆ ಮಟ್ಟಕ್ಕೆ ಅವ್ರು ಮಾಡಿದ್ರು ಸರ್. ಆ ಥರ ಮಾಡಿದ್ರು. ಅಲ್ಲಿಂದ ಆಚೆ ಶುರು ಆಯ್ತು ಸರ್. ಡಬಲ್ ಆಕ್ಟಿಂಗ್ ಅದು ಇಬ್ರು ಇದು ಮಾಡಿದ್ರು, ಹೀರೋಯಿನ್ಗಳು ಇಬ್ರಿದ್ರು, ರಮ್ಯಾ ಮತ್ತು ಜೊತೆ ಅರಸು, ಅದನ್ನೇ ಇರ್ಬೇಕು.
ಇದು ಅರಸು.
ಅವಾಗ ನೋಡ್ಬಿಟ್ಟು ನಾನು ನಮ್ಮ ಫ್ರೆಂಡು ಗಂಗಾಧರ್ ಇಬ್ರು ಹೋಗಿ ನೋಡಿದ್ವಿ, ಸಕ್ಕತ್ತಾಗಿತ್ತು ಸರ್. ಅವ್ರು ಆಕ್ಟಿಂಗ್ ಮಾಡ್ಬಿಟ್ಟು ಬಂದು ನಾವು ಕುಂತಿದ್ರೆ ಹತ್ರಕ್ಕೆ ಬಂದು ಅವರೇ ಮಾತಾಡ್ಸಿದ್ರು ಸರ್. ನಾವು ಕೂತಿದ್ರೆ ಗಂಗಾಧರ್ ಲೋಕ್ ಅಂತ ನನ್ನ ಬಂದು ನಮ್ಮ ಫ್ರೆಂಡನ್ನ ನನ್ನ ಮಾತಾಡ್ಸಿದ್ರು. ನೋಡಿ ಹೆಂಗಿದೆ, ಸಖತ್ತಾಗಿತ್ತು ಸರ್.
ಅಣ್ಣ ವಿಕ್ರಮ್.
ನಾವು ನೋಡ್ಬಿಟ್ಟು ಖುಷಿ ಆಗ್ಬಿಡ್ತು ನಮ್ಗೆ. ನೋಡಿ ಅವ್ರು ಹೇಳ್ತಾ ಇದ್ರು, ನಾವು ಬಂದು ಮಾತಾಡ್ಸಿ ಫಸ್ಟ್ ಊಟ ಮಾಡಿ.
ಸೊ ಅಪ್ಪು ಅಂದ್ರೇನೆ ಹಾಗೆ ಅದೊಂದು ರೀತಿ kannada ಚಿತ್ರರಂಗ ಎಂದೂ ಮರೆಯಲಾಗದಿರುವಂತಹ ಹೆಸರು. ಅಣ್ಣವರ ಹೆಸರನ್ನ ಉಳಿಸಿದಂತಹ ತಂದೆಗೆ ತಕ್ಕ ಮಗನಾದಂತಹ ಅಪ್ಪು ಅವರು ನಿಜಕ್ಕೂ ಜನಸಾಮಾನ್ಯರ ಜೊತೆಯಲ್ಲಿ ಹೇಗಿದ್ರು ಅನ್ನೋದಕ್ಕೆ ಈ ತರ ಘಟನೆಗಳು ಮತ್ತೆ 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 ನಮ್ಮನ್ನ ಅಪ್ಪು ಅವರ ನೆನಪಿಗೆ ಕರ್ಕೊಂಡು ಹೋಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. Thank you so much.
Hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. daily madhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.